ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಇವತ್ತು vegetables palav ಮಾಡ್ತಾಯಿದ್ದೀನಿ. ವೆಜಿಟೇಬಲ್ ಅದರಲ್ಲಿ ಪಾಲಕ್ ಕೂಡ ಹಾಕ್ತಿದ್ದೀನಿ. ಪಾಲಕ್ ಮತ್ತು ಮಾಮೂಲಿ ಈರುಳ್ಳಿ, ಅಲ್ಲ, ಹಸಿಶುಂಠಿ, ಬೀನ್ಸ್ ಮತ್ತು ಗೋಬಿ ಗೋಬಿ ಫ್ಲವರ್ ಗೋಬಿ ಹಾಕ್ತಾಯಿದ್ದೀನಿ. ಆಮೇಲೆ ಮೆಣಸು, ಚಕ್ಕೆ, ಟೊಮೆಟೊ. ಕಮ್ಮಿ ಪದಾರ್ಥದಲ್ಲಿ ಪಲಾವ್ ಮಾಡಿದ್ದೀನಿ. ಭಾಳಷ್ಟು ಟೇಸ್ಟಾಗಿದೆ. ಸಿಂಪಲ್ಲಾಗಿ ನಿಮ್ಮ ಮನೆಯಲ್ಲಿ ಒಂದು ಎರಡು ತರಕಾರಿ ಇದ್ದರೂ ಸಾಕು. ರುಚಿ ಟೇಸ್ಟ್ಗೋಸ್ಕರ ಹಸಿಮೆಣ್ಸಿನ್ಕಾಯಿ, ಉಪ್ಪಂತೂ ಹಾಕಲೇಬೇಕು. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಇದಕ್ಕೆ ಒಗ್ಗರಣೆಯಲ್ಲೇ ಹಾಕೋದೆಲ್ಲ. ಪಾಲಕ್ನ ಚೆನ್ನಾಗಿ ಸೋಸ್ಕೊಂಡು ಆಮೇಲೆ ಫ್ಲಾ ನೀಟಾಗಿ ತೊಳ್ಕೊಬೇಕು. ಒಂದು ಎರಡು ಮೂರು ಸಲ ತೊಳ್ಕೊಬೇಕು, ಯಾಕಂದರೆ ಮಣ್ಣು ಇರುತ್ತೆ ಅದರಲ್ಲಿ. ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡಿಕೊಂಡು ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಒಗ್ಗರಣೆಯಲ್ಲಿ ಎಲ್ಲ ಬತ್ತಿಸ್ಬೇಕು, ಎಲ್ಲನೂ ನೀರಿನಂಶ ಎಲ್ಲ ಹೋಗಬೇಕು. ಸಣ್ಣದಾಗಿ ಕಟ್ ಮಾಡ್ಕೊಂಡು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ಹಾಕೋದು ಒಂದು ಮೆಥಡ್ ಏನಪ್ಪ ಅಂದರೆ, ನೀರಿನಂಶ ಎಲ್ಲ ಎಣ್ಣೆಯಲ್ಲಿ ಹೋಗಬೇಕು. ಹೋದಾಗ ಮಾತ್ರ ಅದು ಟೇಸ್ಟು ಜಾಸ್ತಿ ಆಗುತ್ತೆ. ಅದಕ್ಕೆ ಯಾವುದೇ ಪಲಾವ್ ಆಗಲಿ, ಬಿರಿಯಾನಿ ಆಗಲಿ, vegetables palav ಆಗಲಿ, ರೈಸ್ ಬಾತ್ ಆಗಲಿ, ಯಾವುದೇ ಮಾಡಿರಿ ನೀವು, ಏನು ಮಾಡಿದ್ರೂ ಕೂಡ ಒಗ್ಗರಣೆಯಲ್ಲೇ ಇರುತ್ತೆ ಅದೆಲ್ಲ ಟೇಸ್ಟ್ ಮಾಡೋದು. ಕ್ಲೀನಾಗಿ ಎಲ್ಲ ನೀಟಾಗಿ ನೀರಂಶ ಎಲ್ಲ ಹೋಗಬೇಕು. ಅದು ಹೋದ ನಂತರ ಅದಕ್ಕೆ ಒಗ್ಗರಣೆಯಲ್ಲೇ ಇನ್ನೊಂದು ವಿಶೇಷವಾಗಿ ಹೇಳಬೇಕು ಅಂದರೆ, ಒಗ್ಗರಣೆ ಹಾಕಿ ಹಾಕೋ ಟೈಮಲ್ಲಿ ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡ್ರೆ ನೀರಿನಂಶ ಆದಷ್ಟು ಜಲ್ದಿ ಕಮ್ಮಿ ಆಗ ಆಗ್ತದೆ. ಮತ್ತು ಅದು ಈರುಳ್ಳಿ ಅದೆಲ್ಲ ಬತ್ತುತ್ತಾವಂತ ಹೇಳ್ತಾರೆ. ಹಾಗಾಗಿ ಅದು ಪ್ರಾಕ್ಟಿಕಲಾಗಿ ನಾವು ಮಾಡೋದು ಹಾಗೇನೆ. ನೀವು ಆ ಥರ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಉಪ್ಪು ಅದೆಲ್ಲ ಹಾಕಿ ನೀರಿನಂಶ ಎಲ್ಲ ಹೋಗ್ಬೇಕು. ಸ್ವಲ್ಪ ಬತ್ತಿದ ನಂತರ ಅದಕ್ಕೆ ತೊಳೆದಿಟ್ಕೊಂಡ ರೈಸ್, ಅಕ್ಕಿ ಅಕ್ಕಿ ಹಾಕ್ಕೋಬೇಕು. ಅಕ್ಕಿ ಯಾವಾಗಲೂ ಒಂದು ಅಳತೆ ನೀವು ಯಾವುದಾದ್ರೂ ತೊಗೊಳ್ಳಿ, ಒಂದು ಬಟ್ಲಾದರೂ ಗ್ಲಾಸಾದರೂ ಏನು ತೊಗೊಳ್ತೀರ ಅದಕ್ಕೆ ಎರಡು ಹಾಕಬೇಕು. ಒಂದು ಬಟ್ ಒಂದು ಬಟ್ಲ ನೀರಿಗೆ ಎರಡು ಬಟ್ಲು ನೀರು. ಹಳೆ ಅಕ್ಕಿ ಇದ್ದರೆ ಒಂಚೂರು ಜಾಸ್ತಿ ಹಾಕಬೇಕು, ಸ್ವಲ್ಪನೇ ಒಂದು ಅರ್ಧ ಬಟ್ಲು ಜಾಸ್ತಿ ಹಾಕ್ಬೇಕು ಅಷ್ಟೇ. ಅಂದರೆ ಉದುರು ಉದುರು ಚೆನ್ನಾಗಾಗುತ್ತೆ ಅಡುಗೆ, ರೈಸು ಉದುರು ಉದುರಾಗುತ್ತೆ. ಅಂದರೆ ಜಾಸ್ತಿ ಮೆತ್ತಗಾಗಲ್ಲ, ಅಷ್ಟೊಂದು ಉದುರೂ ಆಗಲ್ಲ. ಮಲ್ಲಿಗೆ ಹೂವಿನ ಥರ ಭಾಳಷ್ಟು ರುಚಿಯಾಗಿ ಅರಳಿಬಿಡ್ತದೆ ಅನ್ನ. ಎರಡು ವಿಸಿಲ್ ಸಾಕು ಕುಕ್ಕರ್ಗೆ. ಅಂದ್ರೇನು, ಇದು ಸ್ಟೀಲ್ ಪಾತ್ರೆ ಇರೋದ್ರಿಂದ ಎರಡು ವಿಸಿಲ್ ಸಾಕು. ಅದು ದಪ್ಪ ತಳ ಇರೋ ಪಾತ್ರೆ ಇದೆ. ನೀವು ಇಂಡಾಲಿಯಂ ಪಾತ್ರೆ ಕುಕ್ಕರ್ನಲ್ಲಿ ಇಟ್ಟರೆ ಒಂದು ಮೂರು ವಿಸಿಲ್ ಬೇಕೇ ಬೇಕು. ಒಂದು ಎರಡು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಎರಡು ವಿಸಿಲ್ ಕೂಗಿಸ್ಕೊಂಡು ಆಮೇಲೆ ಅದು ತಣ್ಣಗಾದ ನಂತರ ತೆಗೆದು ನೋಡಿದರೆ ನೋಡಿ, ವಾವ್, ಎಷ್ಟು ಸೂಪರಾಗಿದೆ vegetable rice.
ಈಸಿಯಾಗಿ ಫಾಸ್ಟ್ ಮಾಡುವ vegetables palav ರೆಡಿಯಾಗಿದೆ. ಟೇಸ್ಟ್ ಮಾಡಿ ನೋಡಿ ಎಲ್ಲರೂ. ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ.
ಒಂದು ಸಲ ಮಾಡಿ ನೋಡಿ, ಭಾಳಷ್ಟು ಅದ್ಭುತವಾದ ರೆಸಿಪಿ ಇದು.
ಧನ್ಯವಾದಗಳು ಎಲ್ರಿಗೂ. Thank you so much.